ನಮಸ್ತೆ ಎಲ್ರದ್ದು ಕಾಫಿ ಆಯಿತಾ? ನಂದು ಕಾಫಿ ಆಯಿತು. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಮೊದಲು ಒಂದು ವೀಕಿಂದೇನೋ ಕೋಲ್ಡ್ ಆಗಿತ್ತು, ಸರಿ ಹೋಗಿತ್ತು. ಈಗ ಮತ್ತೆ ಕೋಲ್ಡ್ ಆಗಿಬಿಟ್ಟಿದೆ. ಹಾಗೆ ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡು, ಯಾವ ವಿಷಯದ ಬಗ್ಗೆ ವೀಡಿಯೋ ಮಾಡೋಣ ಅಂದರೆ, ಸಿ ನಾನು ನ್ಯೂ ಇಯರ್ ದಿನ ದೇವ್ರ ಮನೆಗೆ ಒಂದು ಬೆಳ್ಳಿ ದೀಪ ಪರ್ಚೇಸ್ ಮಾಡಿದೆ. ಸಾಮಾನ್ಯವಾಗಿ ಎಲ್ಲರಿಗೂ ಹೆಣ್ಮಕ್ಕಳಿಗೆ ದೇವ್ರ ಮನೆ ಅಲಂಕಾರ ಮಾಡೋದು ತುಂಬ ಖುಷಿಯಾದ ವಿಚಾರ ಅಲ್ವಾ? ಹಾಗೆಯೇ ನಾನು ಯಾವಾಗಲೂ ದೇವ್ರ ಮನೆಗೆ ಒಂದಲ್ಲ ಒಂದು ರೀತಿಯಲ್ಲಿ ಏನಾದರೂ ಒಂದು ವಸ್ತು ವರ್ಷಕ್ಕೊಂದು ಸಾರಿ ತರ್ತಾನೆ ಇರ್ತೀನಿ. ಈ ವರ್ಷ ನಾನು ದೇವ್ರ ಮನೆಗೆ ಏನು ತೊಗೊಂಡು ಬಂದೆ ಅಂತ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ, ಓಕೆನಾ? ಈ ವರ್ಷ ನಾನು ಯೂಶ್ವಲಾಗಿ ನಾನು ನಿಮಗೆ ಹೇಳ್ತಾ ಇರ್ತೀನಲ್ವಾ, ಜಿ ಆರ್ ಟಿನಲ್ಲಿ ನಾನು ಸ್ಕೀಮಲ್ಲಿ ಅಮೌಂಟ್ ಕಟ್ತಾಯಿದ್ದೆ. ಹಾಗಾಗಿ ಆ ಅಮೌಂಟ್ನಲ್ಲಿ ನಾನು ಏನು ಮಾಡಿದೆ ಅಂದರೆ, ನಂಗೆ ಭಾಳ ದಿನದಿಂದ ಒಂದು ಆಸೆ ಇತ್ತು. ನಮ್ಮ ಮನೆಯಲ್ಲ ಈಗಾಗಲೇ ಆಲ್ರೆಡಿ ಒಂದು ಮೂರ್ನಾಲ್ಕು ಜೊತೆ ದೀಪಗಳಿತ್ತು. ಬಟ್ ಅದಕ್ಕಿಂತ ನೆಕ್ಸ್ಟ್ ಸೈಜ್ದು ಒಂದು ದೀಪಾಲಯ ಕಂಬ ತಗೊಬರ್ಬೇಕು, ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬ ಅಥವಾ ಯುಗಾದಿ ಹಬ್ಬ ಆ ಥರ ಟೈಮಲ್ಲಿ, ಅಥವಾ ಕೃಷ್ಣ ಜನ್ಮಾಷ್ಟಮಿ ಆ ಥರ ಟೈಮಲ್ಲೆಲ್ಲನೂ ದೇವ್ರ ಮನೆ ಅಲಂಕಾರಕ್ಕೆ ಈ ಥರ ದೀಪಗಳು ಜೋಡಿಸೋದು ಸ್ಟೆಪ್ ಬೈ ಸ್ಟೆಪ್ ಇಡೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಈ ವರ್ಷ ನಾನು ತೊಗೊಂಡು ಬಂದೆ. ಎಲ್ಲಿಂದ ನಾನು ಯೂಶ್ವಲಾಗಿ ನಾನು ಗೋಲ್ಡ್ ಸ್ಕೀಮ್ ಅಥವಾ ಸಿಲ್ವರ್ ಸ್ಕೀಮ್ ಎಲ್ಲನೂ ಜಿ ಆರ್ ಟಿ ಜ್ಯುವೆಲರ್ಸ್ ಅಂದ್ಬಿಟ್ಟು ನಮ್ಮ ಮನೆಗೆ ಹತ್ತಿರ ಜಯನಗರ ಬ್ಯಾಂಗ್ಳೂರಿಗೆ. ಹಾಗಾಗಿ ನಾನು ಭಾಳ ವರ್ಷದಿಂದ ಅಲ್ಲಿ ಸ್ಕೀಮ್ ಹಾಕ್ತಾಯಿರ್ತೀನಿ, ವರ್ಷಕ್ಕೊಂದು ಸಾರಿ ಪರ್ಚೇಸ್ ಮಾಡ್ತೀನಿ. ಹಾಗಾಗಿ ಈ ಸಾರಿ ನಾನು ದೇವ್ರ ಮನೆಗೆ ರೀಪ್ಲೇಸ್ಮೆಂಟ್ ಅಂತೂ ಅಲ್ಲ, ಸ್ಪೆಷಲ್ ಅಕೇಶನ್ಗೆ ಇಡೋದಕ್ಕೋಸ್ಕರ ದೀಪಾಲಯ ಕಂಬ ತೊಗೊಂಡು ಬಂದಿದ್ದೀನಿ. ತೋರಿಸ್ತೀನಿ ನೋಡಿ.
ನೋಡಿ, ಈ ಥರ ಸ್ಪೇರ್ಸ್ ಥರನೂ ದೀಪನ ಬಿಚ್ಚಿಬಿಟ್ಟು ಹುಷಾರಾಗಿ ಎತ್ತಿ ಇಡ್ಬೋದು. ಯಾಕಂದರೆ ತೀರಾನೇ ಕಾಸ್ಟ್ಲಿ, ರೆಗ್ಯುಲರ್ ಯೂಸ್ಗಂತೂ ಇಡೋದಕ್ಕಾಗಲ್ಲ. ಈ ಥರ ಸ್ಪೇರ್ಸು ಇದು ಫಸ್ಟ್ ಇಡಬೇಕು, ಆಮೇಲೆ ಇದ್ರ ಮೇಲೆ ಇದು ಇಡಬೇಕು, ಇದ್ರ ಮೇಲೆ ಇದಿಡ್ಬೋದು. ಬೇಕಾದರೆ ಹೀಗೂ ಇಟ್ಬಿಟ್ಟು ಪೂಜೆ ಮಾಡ್ಬೋದು ಅಂತ ಅವರು ಹೇಳಿದ್ರು. ಈ ಥರನೂ ಸ್ಮಾಲ್ ಸೈಜ್ ಇಟ್ಟು ಮಾಡ್ಬೋದು, ಅಥವಾ ಆ ಥರ ಬೇಡ ಅಂದರೆ ಇದನ್ನು ಮಾಡಿ ಈ ಥರ ಜೋಡಿಸಿ ಅದ್ರ ಮೇಲೆ ಅದನ್ನಿಟ್ಟು ಮಾಡ್ಬೋದು ಅಂತ. ನಾನು ಎಲ್ಲಿ ಪರ್ಚೇಸ್ ಮಾಡಿದೆ, ಎಷ್ಟಾಯಿತು ಎಲ್ಲ ಹೇಳ್ತೀನಿ. ಇದೆಲ್ಲ ನ್ಯೂ ಇಯರ್ಗೆ ತೊಗೊಂಡಿರೋ ಬೆಳ್ಳಿ.
ಇಷ್ಟ ಆಯಿತಾ ದೀಪಾಲಯ ಕಂಬ ಮತ್ತು ಕಾಮಾಖ್ಯ ದೀಪ? ನಮ್ಮ ಮನೇಲಿ ಕಾಮಾಖ್ಯ ದೀಪ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ತಂದಿರೋದು ಕಾಮಾಖ್ಯ ದೀಪನ. ಈಗ ತಂದಿರೋ ದೀಪಾಲಯ ಕಂಬ ಅದು ಆ್ಯಂಟಿಕ್ ಪೀಸ್ ಅಂತೆ. ಅದು ಕೆ ಜಿ ಲೆಕ್ಕದಲ್ಲಿ ಕೊಡಲಿಲ್ಲ ನನಗೆ, ಪೀಸ್ ಲೆಕ್ಕದಲ್ಲಿ ಕೊಟ್ಟರು. ಹಾಗಾಗಿ ಸ್ವಲ್ಪ ಕಾಸ್ಟ್ಲಿನೇ ಆಯಿತು ಅದು ಈಚ್. ಎನಿವೆ ದೇವರಿಗೆ ತೊಗೊಳ್ಬೇಕು ಅನಿಸ್ದಾಗ ತೊಗೊಂಡ್ಬಿಡ್ಬೇಕು ಅಲ್ವಾ, ಇಲ್ಲ ಅಂದರೆ ಮತ್ತೆ ನಾವು ತೊಗೊಳ್ತೀವಿ ಅಂದರೆ ಅದು ಇನ್ನೆಂದೋ ಟೈಮ್ ಕೂಡ ಬರೋದು. ಹಾಗಾಗಿ ನಾನು ಒಂದೊಂದು ಪೀಸ್ ಅವರು ಎಬೋ ಒನ್ ಲ್ಯಾಕ್ ಮೇಲೇ ಆಯ್ತದು. ಹಾಗಾಗಿ ಎರಡು ದೀಪ ಮತ್ತು ಒಂದು ಕಾಮಾಖ್ಯ ದೀಪ ಎರಡಕ್ಕೂ ಸೇರಿ ಟೂ ಪಾಯಿಂಟ್ ಫೈವ್ ಆಯ್ತದು. ನನಗೆ ಒಂದು ನಿಮಿಷ ಶಾಕ್ ಆಯ್ತು, ಏನು ಚಿನ್ನ ತೊಗೊಳ್ತಾ ಇದ್ದೀವ ಬೆಳ್ಳಿ ತೊಗೊಳ್ತಾ ಇದ್ದೀವ ಅಂದ್ಬಿಟ್ಟು ಅಂತ. ಎನಿವೆ ನಾವು ದುಡ್ಡಿನ ಮುಖ ನೋಡೋಕ್ಕಾಗಲ್ಲ. ದೇವರಿಗೆ ದೇವರಿಗೆ ಪೂಜೆ ಮಾಡುವಾಗ ದೀಪ ಬೇಕೇ ಬೇಕು, ಅಥವಾ ಮಕ್ಕಳಿಗೆ ಮದುವೆ ಮಾಡುವಾಗ ವಿಶೇಷವಾದ ಕಾರ್ಯಗಳೆಲ್ಲ ಮಾಡುವಾಗ ದೀಪಾಲಯ ಕಂಬ ಮುಖ್ಯ ಅಲ್ವಾ ಮಕ್ಕಳಿರೋ ಮನೆಯಲ್ಲಿ. ಹಾಗಾಗಿ ನಾನು ಈ ದೀಪನ ತೊಗೊಂಡು ಬಂದೆ. ನಿಮ್ಮ ಮನೇಲೂ ಇದೆಯಾ ಈ ಥರ ದೀಪ? ಇದ್ದರೆ ನಿಮ್ದು ಎಷ್ಟಾಯಿತು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.